ಮೇಡಮ್ ಅವರೇ, ಇವತ್ತು ನಮ್ಮ ವೀಕ್ಷಕರಿಗೆ ಏನು ಮಾಡಿ ತೋರಿಸ್ಬೇಕಂತದ್ರಿ?
ನಾನು ಇವತ್ತು ನಿಮ್ಮ ವೀಕ್ಷಕರಿಗೆ ಖಾರ ಪೊಂಗಲ್ ಗಟ್ಟಿ ಚಟ್ನಿ with Andhra style ತಗೊಳ್ಳಿ.
ಹಾಂ, okay, Andhra style ಒಳಗೆ ಗಟ್ಟಿ ಚಟ್ನಿ ಮತ್ತು ಪೊಂಗಲ್ ಐತಿ. ನೋಡಾಕತ್ತ ಬ್ಯಾಗ್ ನೀರು ಬರತೈತಿ. ಈ ರೆಸಿಪಿ ನಾ ಅಂತೂ ತಿಂದು ಟೇಸ್ಟ್ ಮಾಡೇ ಮಾಡ್ತೀನಿ. ನೀವು ಈ ರೆಸಿಪಿನ ಎಂಡ್ ಮಟ ನೋಡ್ರಿ ವಿಡಿಯೋನ, ಅಂದ್ರೆ ಸ್ಕಿಪ್ ಮಾಡ್ಲಾರ್ದಂಗೆ. ಸೊ ರೆಸಿಪಿ ಪರ್ಫೆಕ್ಟ್ ಆಕೈತಿ. ಬರೇ ರಿಕ್ಯಾಪ್ ನೋಡಕ್ಕೆ ಹೋಗ್ಬಿಡ್ರಿ ದುಗ್ಸಾಡಿ. ಓಕೆ, ಬರೀ ಟೇಸ್ಟ್ ಮಾಡೋಣಂತ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಇವತ್ತಿನ ಅತಿಥಿಯಾಗಿ ಒಬ್ಬ ವಿಶೇಷ ಅತಿಥಿ ಬಂದಾರ, ಬರ್ರಿ ಅವ್ರನ್ನ welcome ಮಾಡೋಣಂತ. Please welcome Lakshmi madam on stage. Madam ನಮಸ್ಕಾರ ರೀ.
ನಮಸ್ಕಾರ ರೀ.
ಆರಾಮದರಿ ಮೇಡಮ್?
ಆರಾಮಿದೀವಿ ರೀ, ನೀವು?
ನಾವು ಆರಾಮದ ನೋಡ್ರಿ. ಇವತ್ತ ನಮ್ಮ ವೀಕ್ಷಕರಿಗೆ ಏನ್ ರೆಸಿಪಿ ಮಾಡಿ ತೋರಿಸ್ಬೇಕಂತದ್ರಿ?
ಎಲ್ಲರೂ ಸ್ವೀಟ್ ಪೊಂಗಲ್ ತಿಂದಿರ್ತಾರ ಆಲ್ಮೋಸ್ಟು.
ಹಾ ರೀ.
ಇದು ಸ್ಪೈಸಿ ಆಗಿರ್ಲಂತ ಕರಿಮೆಣಸು ಹಾಕಿ ಪೊಂಗಲ್ ಮಾಡ್ತಿದ್ವಿ, ಖಾರ ಪೊಂಗಲ್.
ಓಕೆ, ಸೊ ಫಸ್ಟ್ ಟೈಮ್ ನಾನು ಕೇಳಾಕತ್ತಿದ್ದೆ ಪೊಂಗಲ್ ಕೇಳಿದ್ನಿ, ಸ್ವೀಟ್ ಹೋಗಿರ್ತೈತಿ, ಬಟ್ ಖಾರ ಖಾರಾಗೆ ಪೊಂಗಲ್ ಮಾಡ್ಕೊಡ್ತೇನೆ ಅನ್ನತ್ತಾರ ಮೇಡಮ್ ಅವ್ರ. ಬರ್ರಿ ಮೇಡಮ್, ಹಂಗಿತ್ತಂದ್ರೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಡ್ ಬರೋಣಂತ.
ಎಣ್ಣೆ, ಅಕ್ಕಿ, ಹೆಸರುಬೇಳೆ, ಪುಟಾಣಿ, ಹಸಿ ಕೊಬ್ಬರಿ, ಹುರಿದ ಶೇಂಗಾ, ಕೊತ್ತಂಬರಿ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಕಡಲೆಬೇಳೆ, ಅರಿಶಿನ, ಉಪ್ಪು, ಬೆಲ್ಲ, ಕರಿಮೆಣಸಿನ ಪೌಡ್ರು, ಜೀರಿಗೆ.
ಮ್ಯಾಮ್ ಹಂಗಿತ್ತಂದ್ರೆ ಇದು ಮಾಡಕ್ಕೆ ಫಸ್ಟಿಗೆ ನಿಮ್ಗೆ ಏನು ಕೊಡ್ಲಿತ್ ನಾನು?
ಒಂದು ಕುಕ್ಕರ್ ಕೊಡ್ರಿ ನನಗೆ.
ಓಕೆ, ಹಂಗಿತ್ತಂದ್ರೆ ಗ್ಯಾಸ್ ಹಚ್ಚಿ ನಿಮ್ಗೆ ಕುಕ್ಕರ್ ಕೊಡ್ತೇನೆ ರೀ. ನೀವು ಈ ಸೈಡ್ ಬಂದುಬಿಡ್ರಿ ಮ್ಯಾಮ್.
ಫಸ್ಟ್ ಅಕ್ಕಿ ಕೊಡ್ರಿ.
ಅಕ್ಕಿನ ಡಯಟ್ ಹೊರ್ಕೋತೀರಿ?
ಹಾಂ,
ತಗೋರಿ ಮ್ಯಾಮ್. ಅಕ್ಕಿ ಎಷ್ಟು ತೊಗೊಂಡಿರಿ?
ಇದು ಒಂದು ಬೌಲ್ ಅದ ರೀ.
ಒಂದು ಬೌಲಷ್ಟು ಅಕ್ಕಿ ರೀ.
ಹಾಂ,
ಓಕೆ.
ಇನ್ನು ಸ್ವಲ್ಪ ಕೆಲವೊಂದು ಜನ ಇದನ್ನ ಹುರಿದ್ಬಿಟ್ಟು ತೊಳೆದು ಮಾಡ್ತಾರೆ, ಡೈರೆಕ್ಟ್ ಮಾಡೋದು ಪರವಾಗಿಲ್ಲ.
ಹಾಂ ಹಾಂ, ಓಕೆ,
ಸ್ವಲ್ಪ ಇದು ಹುರ್ಕೋಬೇಕು.
ಹುರ್ಕೋಬೇಕ್ರಿ.
ಹ್ಞೂ, ಆಯಿಲು, ಬಟರು, ಕರ್ಡ್ ಏನೂ ಹಾಕ್ಬಾರ್ದು.
ಏನೂ ಬ್ಯಾಡ್ರಿ.
ಇವಾಗ ಇದು ಅಕ್ಕಿ ಸ್ವಲ್ಪ ಹುರ್ಕೊಂಡಾಗಿದೆ.
ಹಾಂ ರೀ ಮ್ಯಾಮ್.
ಸ್ವಲ್ಪ ಕಲರ್ ಒಂದು ಸ್ವಲ್ಪ ಚೇಂಜ್ ಆದರೆ ಸಾಕು, ತೆಗೆದು ಬಿಡಬೇಕು.
ಸರಿ ರೀ ಮ್ಯಾಮ್.
ಹೆಸರು ಬೇಳೆ ಕೊಡ್ರಿ.
ಈಗ ಹೆಸರು ಬೇಳೆ ಹುರ್ಕೋತೀರಿ? ಓಕೆ, ಅರ್ಧ ಬೌಲ್.
ಅಕ್ಕಿ ಒಂದು ಬೌಲ್ ತೊಗೊಂಡ್ರೆ ಇದು ಅರ್ಧ ಕಪ್ ಅಷ್ಟೇ.
ಓಕೆ, ಹಾಫ್ ಕ್ವಾಂಟಿಟಿ.
ಹಾಂ, ಇದನ್ನು ಸ್ವಲ್ಪ ಬ್ರೌನ್ ಶೇಡ್ ಬರೋಂಗೆ ಹುರ್ಕೊಂಡ್ಬಿಡ್ಬೇಕು.
ಸರಿ ರೀ ಮೇಡಮ್. ಮ್ಯಾಮ್ ನಿಮ್ದು ಊರಂತರೂ ಬೆಳಗಾವಿನ ರೀ.
ಹಾಂ ರೀ.
ಈಗ ನೀವು ಇರೋದೆಲ್ರಿ?
ಇವಾಗ ಹುಟ್ಟಿ ಬೆಳೆದಿದ್ದೆಲ್ಲ ಬೆಳಗಾಮಲ್ಲಿ.
ಹಾಂ ರೀ.
ಅಪ್ಪ ಒಬ್ರು ನೇಕರ್.
ಹಾಂ ರೀ.
ಇವಾಗ ನಾನು ಮದುವೆ ಮಾಡಿಕೊಟ್ಟಿದ್ದು ಹೊಸಪೇಟೆಗೆ.
ಹೊಸಪೇಟೆಗೆ ಇರ್ತೀರಿ. ಓಕೆ, ಸರ್ ಏನು ಮಾಡೋದ್ರಿ?
ಅವರು ಅಕೌಂಟ್ ರಿಕವರಿ ಇದ್ದಾರೆ ರೀ, ಮಹೀಂದ್ರಾ ಕಾರ್ ಶೋರೂಮಲ್ಲಿ.
ಹಾಂ, ಓಕೆ. ಫ್ರೀ ಟೈಮ್ನಾಗೆಲ್ಲ ಏನು ಮಾಡ್ತೀರಿ ಮೇಡಮ್?
ಮನೇಲಿ ಒಬ್ಳು I T ಹುಡುಗಿ ಇದ್ದಾಳ್ರಿ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡೋದು. ಅವ್ರದ್ದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಐತೆ, ಅವಳಿಗೆ ಸಜೆಷನ್ ಕೊಡೋದು.
ಓಕೆ,
ನಮ್ಮ ಸಿಸ್ಟರ್ ಇದ್ದಾರೆ, ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಐತೆ, ಅವ್ರ ಜೊತೆ ಒಂದು ಸ್ವಲ್ಪ ಏನಾದರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು.
ಹಾಂ ಹಾಂ, ಓಕೆ. ಸೊ ಮೇಡಮ್ ಅವ್ರದ್ದು ಒಂದು ಯೂಟ್ಯೂಬ್ ಚಾನೆಲ್ಗಳು ಅದಾವ. ಸೊ ಅವ್ರ ಹೆಸರುಗಳು ಹೇಳ್ರಲ್ಲ ಮೇಡಮ್ ನಮ್ಮ ವೀಕ್ಷಕರಿಗೆ.
ಒಂದು ಸುನೀತಾ ಆರ್ಟ್ ಆ್ಯಂಡ್ ಫ್ಯಾಷನ್ ಅಂತ ಇದೆ, ಒಂದು ಟೀಚ್ ಆನ್ ಆಫ್ ಟ್ರಾವೆಲ್ಸ್ ಅಂತ ಐತೆ.
ಹ್ಞೂ ಹ್ಞೂ, ಓಕೆ. ಸೊ ನೋಡ್ಕೊಂಬರ್ರಿ ಒಂದ್ಸತಿ ಫ್ರೀ ಆದಾಗ ನೀವು ಮೇಡಮ್ ಅವ್ರಿಗೆ, ಮೇಡಮ್ ಅವ್ರ ವಿಡಿಯೋಸ್ ಬರ್ತಿರ್ತಾವಲ್ಲೇ.
ಸುಮ್ಮ ಲೈಟಾಗಿ ಒಂದು ರೌಂಡ್ ಹುರ್ಕೊಂಬಿಡೋದ್ರಿ.
ಹಾಂ, ಸ್ವಲ್ಪ ಗ್ರೀನ್ ಅದು ಹಸಿ ವಾಸನೆ ಹೋಗ್ಲಿ ಅಂತೇಳಿ ಹುರ್ಕೊಳ್ಳೋದು.
ಓಕೆ.
ಇವಾಗ ಸ್ವಲ್ಪ ಎಣ್ಣೆ ಕೊಡ್ರಿ, ಒಂದು ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ಳೋದು.
ಎಣ್ಣೆ ರೀ? ಆಯಿಲ್ ರೀ.
ಹ್ಞೂ ಸ್ವಲ್ಪ ಜೀರಿಗೆ ಕೊಡ್ರಿ.
ಓಕೆ. ಜೀರಿಗೆ ರೀ?
ಹ್ಞೂ ಸಾಸಿವೆ ಒಂದು ಸ್ವಲ್ಪ.
ತೋರಿ. ಸಾಸ್ವೆ ಜೀರಿಗೆ ಫಸ್ಟಿಗೆ.
ಇವನ್ನ ಜಾಸ್ತಿ ಹಾಕೋದಿಲ್ಲ, ಇದು ಅನ್ನಕ್ಕಂತ ಒಂದು ಐದರಿಂದ ಹತ್ತು ಸೀಡ್ಸ್ ಅಷ್ಟೇ ಹಾಕಬೇಕು.
ಹ್ಞೂ ಹ್ಞೂ ಓಕೆ.
ಎರಡು.
ಅಷ್ಟೇ, ಎರಡು ಒಂದೊಂದು ಚಿಟ್ಕಿ ಹಾಕೊಂಡ್ರು ನಡೀತೈತೆ.
ಹ್ಞೂ ಇವಾಗ ಈಗ ಹುರಿದಿಟ್ಟಿರೋಂಥ ಅಕ್ಕಿ,
ಹ್ಞೂ
ಹೆಸರುಬೇಳೆ.
ಓಕೆ. ಸೊ ಮತ್ತೆ ವಾಪಸ್ ಇವತ್ತು ಹಾಕೊಂಡ್ಬಿಡೋದ್ರಿ.
ಹಾಂ,
ಈ ಡಿಶನ್ನು ನೀವು ಯಾರಿಂದ ಕಲ್ತಿದ್ರಿ ಮ್ಯಾಮ್?
ಇದು ನಮ್ಮ ನಮ್ಮ ಹಸ್ಬೆಂಡ್ ಸಿಸ್ಟರು ಚೆನ್ನಾಗಿ ಮಾಡ್ತಾರೆ.
ಓಕೆ.
ಅವ್ರನ್ನ ಕೊಟ್ಟಿದ್ದು ಅನಂತಪುರ ಆಂಧ್ರ, ಅವ್ರ ಕಡೆಯಿಂದ ಕಲ್ತಿರೋದು.
ಹಾಂ ಹಾಂ. ಓಹೋ, ಅಂದರೆ ಇದು ಆಂಧ್ರ ಡಿಶ್ ಏನ್ರಿ ಮೇಡಮ್?
ಹಾಂ,
ವಾವ್, ನೋಡ್ರಿ ಇವತ್ತು ನಮ್ಮ ಕರ್ನಾಟಕ ಜನತೆಗೆಲ್ಲ ಆಂಧ್ರ ಡಿಶ್ ತೋರ್ಸಾಕತ್ತಾರ ಮೇಡಮ್ ಅವ್ರೆ.
ಇವಾಗ ಇದು ಅಕ್ಕಿ ಎಷ್ಟೈತಲ್ಲ, ಇದ್ರ ಮೂರಷ್ಟು ನೀರು ಹಾಕ್ಬೇಕು ನಾವು.
ಹಾಂ ಹಾಂ. ಓಕೆ, ಸರಿ ರೀ ಮ್ಯಾಮ್.
ಅಂದರೆ ಇದು ಎರಡು ಕೂಡಿ ಒಂದೂವರೆ ಬೌಲ್ ಆಗಿದೆ ಅಲ್ಲ.
ಹಾಂ ಹಾಂ.
ಇವಾಗ ಎರಡು ಬೌಲ್ ಹಾಕಿದ್ರೆ ನಮಗೆ ಮೀಡಿಯಮ್ ಅನ್ನ ಬರುತ್ತೆ. ಒಂದು ಬೌಲ್ ಜಾಸ್ತಿ ಹಾಕೋಬೇಕು, ಸ್ವಲ್ಪ ಮಿದು ಆಗ್ಬೇಕು ಅನ್ನೋ ಕಾರಣಕ್ಕೆ.
ಹ್ಞೂ. ಓಕೆ, ಸರಿ ರೀ ಮ್ಯಾಮ್.
ನೀರು ಕೊಡ್ರಿ, ಉಪ್ಪು ಕೊಡ್ರಿ,
ಸೋಪ್ ಅಂತೂ ರುಚಿಗೆ ತಕ್ಕಷ್ಟೆ.
ರುಚಿಗೆ ತಕ್ಕಷ್ಟು ಉಪ್ಪು. ನನ್ನ ಕೈಯಿಂದ ಹಾಕಿದ್ರೆ ಅಂದಾಜು ಗೊತ್ತಾಗುತ್ತೆ, ಅದಕ್ಕೆ ನನ್ನ ಕೈಯನ್ನೇ ಯೂಸ್ ಮಾಡೋದು ಜಾಸ್ತಿ.
ಎಸ್.
ಇವಾಗ ಇದು ಎರಡರಿಂದ ಮೂರು ವಿಸಿಲ್ ಬರಬೇಕು, ಅಲ್ಲಿವರೆಗೂ ಇದು ಕರೆಕ್ಟ್ ರೆಡಿ ಆಗಿಬಿಡುತ್ತೆ.
ಓಕೆ ರೀ ಮ್ಯಾಮ್.
ಇವಾಗ ಇದು ಮೂರು ವಿಸಿಲ್ ಆಗಬೇಕು, ಆವಾಗ ಇದು ಪೊಂಗಲ್ಗೆ ರೈಸ್ ರೆಡಿ ಆಗುತ್ತೆ. ಇದಕ್ಕೆ ಮಸಾಲೆ ಬೇರೆ ಮಾಡ್ಕೋಬೇಕು, ಅದನ್ನು ಮಾಡ್ಕೋಬೇಕು.
Okay ma'am.
ಇವಾಗ ಇದು ಮೂರು ವಿಸಿಲ್ ಆಗಿ ಕೂಲ್ ಆಗಿದೆ.
ಹಾಂ ರೀ ಮ್ಯಾಮ್.
ಇದು ಇದಕ್ಕೆ ಮಸಾಲೆ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ರೈಸ್ ಹೆಂಗಾಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಓಕೆ,
ಈ ಥರ ರೈಸ್ ಆಗಿರುತ್ತೆ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ನಾವು ಇನ್ನು.
ಸರಿ ರೀ ಮ್ಯಾಮ್.
ಇದ ಸ್ವಲ್ಪ ತೆಗೆದಿಡೋಣ, ಅಲ್ಲಿವರೆಗೂ ಅದು ಮಸಾಲೆ ಮಾಡ್ಕೊಂಡು ಎಲ್ಲ ಕೂಡ ಒಮ್ಮೆ ಸ್ಮ್ಯಾಶ್ ಮಾಡಿ.
ಓಕೆ ರೀ ಮೇಡಮ್.
ಈಗ ಒಗ್ಗರಣೆ ರೆಡಿ ಮಾಡ್ಕೋಕೆ ನನಗೆ ಒಂದೇನಾದರೂ ಇದನ್ನು ಕೊಡ್ರಿ, ಪಾತ್ರೆ
ಇತ್ತು ರೀ ಮೇಡಮ್.
ಆಯಿಲ್ ಕೊಡ್ರಿ. ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲು.
ಆಯಿಲ್ ರೀ. ಓಕೆ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಅರ್ಧ ಟೇಬಲ್ ಸ್ಪೂನು, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು,
ಹ್ಞೂ. ಓಕೆ. ಓಕೆ ರೀ ಮೇಡಮ್.
ಹಸಿಮೆಣಸಿನ್ಕಾಯಿ ಕೊಡ್ರಿ. ಹಾಂ, ಇದು ಕೊಡ್ರಿ black pepper powder
ಕರಿಮೆಣಸಿನ ಪುಡಿ.
one table spoon ಅಷ್ಟು.
ಹಾಂ ರೀ.
ಅದು ಅನ್ನ ತಗೋರಿ ಮಾಡಿಟ್ಟಿರೋದು.
ಓಕೆ.
ಇದೆಲ್ಲ ರೆಡಿಯಾಗಿದೆ.
ಹಾಂ ರೀ.
ಇದಕ್ಕೆ ಗ್ಯಾಸ್ ಆಫ್ ಮಾಡಿದ್ಮೇಲೆ ಅರ್ಶಿನ ಹಾಕಬೇಕು, ಇಲ್ಲಾಂದ್ರೆ ಅರ್ಶಿನ ಹೊತ್ಬಿಡುತ್ತೆ.
ಓಕೆ.
ಇದು ಒಗ್ಗರಣೆ ಇವಾಗ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಿಂಗೆ ಸ್ಮ್ಯಾಶ್ ಮಾಡಿ, ಇದು ನಿಮಗೆ ಗಟ್ಟಿ ಅನಿಸಿದ್ರೆ ಇದರಲ್ಲಿ ಮತ್ತೆ ಅಂದರೆ ಓವರ್ಲ್ಯಾಪ್ ಆಗಿರುತ್ತೆ ನೀರು ಸ್ವಲ್ಪ ಕುಕ್ಕರಲ್ಲಿ, ಒಂದು ಅರ್ಧ ಬೌಲಷ್ಟು ನೀರು ಹಾಕೊಂಡು ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೋಬೋದು ಒಲೆ ಮೇಲೆ.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಸ್ವಲ್ಪ ನೀರು ಹಾಕ್ರಿ,
ಓಕೆ ಓಕೆ, ಸರಿ ರೀ ಮೇಡಮ್. ನೋಡಿರಿ ಮೇಡಮ್, ನೀರು ಎಷ್ಟು ಹಾಕಲಿ?
ಹಾಕ್ರಿ ಒಂದು ಅರ್ಧ ಬೌಲಷ್ಟು ಹಾಕ್ರಿ. ಹ್ಞೂ ಸಾಕ್ರಿ.
ಇದು ಮತ್ತೆ ಸಿಟಿ ಹೊಡಿಸ್ತಾರೇನು ರೀ ಮೇಡಮ್?
ಇಲ್ಲ ಇಲ್ಲ,
ಇಲ್ಲ ರೀ.
ಹಾಗೆ ಸ್ವಲ್ಪ ಬಿಸಿ ಮಾಡಿ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ,
ಇನ್ನೊಂದು ಸ್ವಲ್ಪ ಹಾಕ್ಲೇನು ರೀ?
ಸಾಕು.
ಸೊ ಇದು ಆಲ್ಮೋಸ್ಟ್ ಕನ್ಸಿಸ್ಟೆನ್ಸಿ ಮೆತ್ತಗನ ಬರ್ತೈತೆ ರೀ.
ಹಾಂ, ಬಿಸಿಬೇಳೆಭಾತ್ ಹಿಂಗೆ ಇರುತ್ತಲ್ಲ ಆ ಥರ ಆ ಆ ಹದಕ್ಕೆ ಬರಬೇಕು.
ಹಾಂ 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 ಕರೆಕ್ಟ್ ರೀ ಮೇಡಮ್.
ಇವಾಗ ಇದೆಲ್ಲ ರೆಡಿ ಆಗೈತೆ ಲಿಕ್ವಿಡ್ ಥರ.
ಹಾಂ ಹಾಂ ರೀ.
ಈಗ ಮೇಲೆ ನಾವು ಸ್ವಲ್ಪ ನೀರು ಹಾಕಿದಕ್ಕೆ ಮತ್ತೆ ಒಂದು ಸ್ವಲ್ಪ ಬಿಸಿ ಮಾಡ್ಬೇಕಾಗ್ತದೆ.
ಸರಿ ರೀ ಮೇಡಮ್.
ಇದಕ್ಕೆ ನೀವು ಬೇಕಾದರೆ ಇವಾಗ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕೋಬೋದು, ಯಾಕಂದರೆ ಮೆಣಸಿನ್ಕಾಯಿ ಬ್ಲ್ಯಾಕ್ ಪೆಪ್ಪರ್ ಹಾಕಿರ್ತೀವಲ್ಲ, ಒಬ್ಬೊಬ್ಬರಿಗೆ ಸಪ್ಪೆ ತಿನ್ನೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಒಂಚೂರು ನಾವು ಉದ್ದಕ್ಕೆ ಬೇಕಾದರೆ ಮತ್ತೆ ಉಪ್ಪು ಆ್ಯಡ್ ಮಾಡ್ಕೋಬೋದು.
ಹಾಂ ಹಾಂ ರೀ. ಸರಿ ರೀ ಮೇಡಮ್. ಸೊ ಒಂದು ಬಾಯ್ಲ್ ಬರುವಷ್ಟು ಬಿಸಿ ಮಾಡ್ಕೋಬೇಕು ರೀ ನಾ?
ಹಾಂ, ಒಂದರಿಂದ ಎರಡು ಮೂರು ಬೌಲ್ ಬ ಇದನ್ನು ಬಂದರೆ ಸಾಕು ಕುದಿ.
ಸಾಕು. ಓಕೆ.
ಇದು ಇವಾಗ ಕುದಿ ಬಂದಿದೆ, ಇದನ್ನು ತೆಗೆದಿಟ್ಬಿಟ್ಟು ನಾವು ಚಟ್ನಿದು ಏನಿದೆ ಅದು ರೆಡಿ ಮಾಡ್ಕೊ.
ಹಾಂ ರೀ. ಓಕೆ ರೀ ಮ್ಯಾಮ್. ನೆಕ್ಸ್ಟ್ ಪ್ರೊಸೆಸ್ ಏನು ರೀ ಮೇಡಮ್ ಈಗ ಹಂಗಿತ್ತಂದ್ರೆ?
ಇವಾಗ ನಾವು ಚಟ್ನಿ, ಅದಕ್ಕೆ ಚಟ್ನಿ ಕಾಂಬಿನೇಷನ್ ಇದರಿಂದ ಚಟ್ನಿ ಮಾಡ್ತಿದ್ದೀವಿ.
ಓಕೆ.
ಎಲ್ಲರೂ ಕ ಇದು ಉಡುಪಿ ಸೈಡ್ ಚಟ್ನಿ ಇರೋದ್ರಿಂದ ಅವರು ಒಂದು ಕಡಲೆಬೇಳೆಯನ್ನು ಒಂದು ಪದಾರ್ಥ ಹಾಕಿರ್ತಾರೆ, ಚಟ್ನಿ ಒಂಥರ ಟೇಸ್ಟ್ ಬರಲಿ ಬೇರೆ ಅಂತೇಳಿ.
ಹಾಂ ಹಾಂ ರೀ. ಹಾಂ ರೀ.
ಅದಕ್ಕೆ ನಾನು ಕಡಲೆಬೇಳೆ ಹಾಕೋದ್ರಿಂದ ಸ್ವಲ್ಪ ಕಡಲೆಬೇಳೆ ಫ್ರೈ ಮಾಡ್ಕೋತೀನಿ.
ಓಕೆ ತಗೋರಿ ಮೇಡಮ್ ಕಡ್ಲಿಬೇಳೆ.
ಇದು ಎರಡು ಟೇಬಲ್ ಸ್ಪೂನ್ ಐತೆ.
ಹಾಂ
ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಬಿಡೋಣ.
ಸರಿ ರೀ ಮ್ಯಾಮ್.
ಇದು ಕಡಲೆಬೇಳೆ ಹುರಿದಿಲ್ಲ ರೀ, ಅದು ಸ್ವಲ್ಪ ಕೋಲ್ಡ್ ಆಗಲಿ, ಅಲ್ಲಿವರೆಗೂ ಒಂದು ಬೌಲ್ ಕೊಡ್ರಿ, ಚಟ್ನಿ ಮಿಕ್ಕಿದ ಸಾಮಗ್ರಿ ಹಾಕೋಣ.
ಹಾಂ ರೀ. ಹ್ಞೂ ಹ್ಞೂ ಓಕೆ ರೀ ಮ್ಯಾಮ್. ಈಚೆ ಕಡೆ ಬಂದ್ಬಿಡ್ರಿ.
ಇವಾಗ ಒಂದು ಬೌಲ್ ಕೊಬ್ಬರಿ ತೊಗೊಂಡಿದ್ದೀನಿ, ಬೇಕಾದ್ರೆ ತುರಿಬೋದು, ಬೇಡಾದರೆ ಈ ಥರ ಹೋಳು ಮಾಡಿಟ್ಕೋಬೋದು.
ಹ್ಞೂ ಹ್ಞೂ ಸರಿ ರೀ ಮ್ಯಾಮ್.
ಇದಕ್ಕೆ ಒಂದು ಕಪ್ ಶೇಂಗಾ, ಹುರಿದಿರೋ ಶೇಂಗಾ, ಒಂದು ಕಪ್ಪಿಗೂ ಸ್ವಲ್ಪ ಕಡಿಮೆ ಪುಟಾಣಿ ಹುರುಗಡ್ಲೆ, ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಒಂದು ಇಂಚಷ್ಟು ಹುಣಸೆಹಣ್ಣು, ಒಂದು ಇಂಚಷ್ಟು ಬೆಲ್ಲ,
ಶೇಂಗಾ. ಹ್ಞೂ ಹ್ಞೂ ಓಕೆ. ಸರಿ ರೀ ಮೇಡಮ್. ಓಕೆ. ಬೆಲ್ಲ.
ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ.
ಓಕೆ. ಓಕೆ ರೀ ಮೇಡಮ್.
ಇವಾಗ ಇವು ಹುರಿದಿಟ್ಟಿರೋ ಕಡಲೆಬೇಳೆ ತಣ್ಣಗಾಗಿರ್ತಾವಲ್ಲ, ಇವನ್ನ ಹಾಕೊಳ್ಳೋದು.
ಹಾಂ ಹಾಂ ರೀ. ಸರಿ. ಈಗ ಇದು ಮಿಕ್ಸಿಗೆ ಹಾಕ್ಕೊಂಡು ಒಂದು ಚಟ್ನಿ ರೆಡಿ ರೀ.
ಚಟ್ನಿ ರೆಡಿ.
ಇದಕ್ಕೆ ನೀರು ಹಾಕಿ.
ಸ್ವಲ್ಪ ಸ್ವಲ್ಪ ಒಂದು ರೌಂಡ್ ಹಂಗೆ ತಿರುಗಿಬಿಟ್ಟು ಆಮೇಲೆ ನೀರು ಹಾಕೋಬೇಕು.
ಸರಿ.
ಅದೇ ಕಡಲೆಬೇಳೆ ಡ್ರೈ ಇರುತ್ತಲ್ಲ ಫುಲ್ಲು, ಅದು ಸ್ವಲ್ಪ ಒಡೆದು ಬಿಡುತ್ತೆ ಕಾಳು ಬೇಗ.
ರೀ. ಹಾಂ ಹಾಂ ರೀ. Correct madam.
ಇವಾಗ ಚಟ್ನಿ ರೆಡಿಯಾಗಿದೆ.
ಹಾಂ ರೀ ಮ್ಯಾಮ್.
ನಿಮಗೆ ಅದು ರೈಸು ಮತ್ತು ಚಟ್ನಿ ಸರ್ವ್ ಮಾಡಿಕೊಡ್ತೀನಿ.
ಓಕೆ, ಸೊ ಎಲ್ಲ ರೆಡಿ ಆಗೈತಿ. ನೀವು ಅಲ್ಲಿ ಮಟ ಬಡ ಬಡ ಹೋಗಿ ರಿಕ್ಯಾಪ್ ನೋಡ್ಕೊಂಬರ್ರಿ. ಮಳೆಗಾಲ ಒಳಗ ಬಿಸಿ ಬಿಸಿಯಾಗಿ ಏನಾದ್ರೂ ಬ್ರೇಕ್ಫಾಸ್ಟ್ ತಿನ್ಬೇಕನ್ಸಿದಾಗ ಹತ್ತರಿಂದ ಹದಿನೈದು ನಿಮಿಷ ಒಳಗ ರೆಡಿ ಆಗುವಂತ ಆಂಧ್ರ ಸ್ಟೈಲ್ ಖಾರ ಪೊಂಗಲ್ ಮಾಡ್ಕೊಂಡು ತಿನ್ಬೇಕನ್ನೋ ಆಸೆ ಇದ್ರ ಬರ ಬರ ಪೆನ್ನು ಪೇಪರ್ ತಗೊಂಡು ರೆಡಿ ಆಗ್ರಿ. ಏನೇನ್ ಸಾಮಗ್ರಿಗಳು ಬೇಕು ಮತ್ತ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಂತ. ಅಕ್ಕಿ ಒಂದು ಬೌಲ್, ಹೆಸರುಬೇಳೆ ಅರ್ಧ ಬೌಲ್, ಹಸಿ ಕೊಬ್ಬರಿ ಅರ್ಧ ಬೌಲ್, ಕೊತ್ತಂಬರಿ ಒಂದು ಹಿಡಿಯಷ್ಟು, ಕಡಲೆಬೇಳೆ ಒಂದು ಟೇಬಲ್ ಸ್ಪೂನ್, ಪುಟಾಣಿ ಒಂದು ಟೇಬಲ್ ಸ್ಪೂನ್, ಹಸಿಮೆಣಸಿನಕಾಯಿ ಐದರಿಂದ ಆರು, ಹುಣಸೆ ಹಣ್ಣು ಒಂದು ಇಂಚು, ಶೇಂಗಾ ಇಪ್ಪತ್ತು ಗ್ರಾಂ, ಸಾಸಿವೆ ಒಂದು ಟೇಬಲ್ ಸ್ಪೂನ್, ಅರಿಶಿನ ಒಂದು ಟೇಬಲ್ ಸ್ಪೂನ್, ಬೆಲ್ಲ ಒಂದು ಟೇಬಲ್ ಸ್ಪೂನ್, ಕರಿಮೆಣಸಿನ ಪುಡಿ ಒಂದು ಟೇಬಲ್ ಸ್ಪೂನ್, ಜೀರಿಗೆ ಒಂದು ಟೇಬಲ್ ಸ್ಪೂನ್, ಎಣ್ಣೆ ಕರಿಯಲು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಫಸ್ಟಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದ್ರ ಒಳಗ ಅಕ್ಕಿ ಮತ್ತ ಬ್ಯಾಳಿನ ಸಪ್ರೇಟ್ ಆಗಿ ಹುರ್ಕೋರಿ. ಅದ ಕುಕ್ಕರ್ ಒಳಗ ಎಣ್ಣಿ, ಸಾಸ್ವಿ, ಜೀರ್ಗಿ, ಹುರಿದಿಟ್ಕೊಂಡಿರೋ ಅಕ್ಕಿ, ಬ್ಯಾಳಿ ಮತ್ತ ನೀರ್ ಹಾಕೊಂಡು ಕುಕ್ಕರ್ ಬಾಯಿ ಮುಚ್ಚಿ ಮೂರ್ ಸೀಟಿ ಹೊಡೆದು ತಣ್ಣಗಾಗಕ್ ಬಿಡ್ರಿ. ಒಗ್ಗರ್ಣಿ ಸಲುವಾಗಿ ಒಂದು ಸಣ್ಣ ಕಡಾಯಿ ಒಳಗ ಎಣ್ಣಿ, ಸಾಸ್ವಿ, ಜೀರ್ಗಿ, ಹಸಿಮೆಣಸಿನಕಾಯಿ ಮತ್ತ ಕರಿಮೆಣಸಿನ ಪುಡಿ ಹಾಕೊಂಡು ಅದನ್ನ ರೆಡಿ ಮಾಡಿ ಇಟ್ಕೊಂಡಿರುವಂತ ಅನ್ನದೊಳಗ ಹಾಕಿ ಚಂದಾಗ ಮಿಕ್ಸ್ ಮಾಡ್ರಿ. ಲಾಸ್ಟಿಗೆ ಅನ್ನದೊಳಗ ನೀರು ಮತ್ತ ಉಪ್ಪು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರ ಖಾರ ಪೊಂಗಲ್ ರೆಡಿ. ಈ ಖಾರ ಪೊಂಗಲಿಗೆ ಒಂದು ಫೈನಲ್ ಟಚ್ ಕೊಡಾಕ ಫಸ್ಟ್ ಕ್ಲಾಸ್ ಆಗಿ ಒಂದು ಗಟ್ಟಿ ಚಟ್ನಿ ಮಾಡ್ಕೊಳ್ಳೋಣಂತ. ಒಂದ್ ಪ್ಯಾನ್ ಒಳಗ ಕಡ್ಲಿ ಬ್ಯಾಳಿ ಹಾಕಿ ಹುರಿದಿಟ್ಕೊರಿ. ಈಗ ಒಂದ್ ಬೌಲ್ ಒಳಗ ಹಸಿ ಕೊಬ್ಬರಿ, ಶೇಂಗಾ, ಪುಟಾಣಿ, ಹಸಿ ಮೆಣಸಿನಕಾಯಿ, ಹುಂಚೆ ಹಣ್ಣು, ಬೆಲ್ಲ, ಕೊತ್ತಂಬರಿ, ಉಪ್ಪು, ಜೀರಿಗೆ ಮತ್ತ ಹುರಿದಿಟ್ಕೊಂಡಿರೋ ಕಡಲಿ ಬ್ಯಾಳಿ ಹಾಕಿ ಮಿಕ್ಸಿ ಒಳಗ ಮಿಕ್ಸ್ ಮಾಡ್ಕೊಂಡ್ರ ಅಬ್ಬಬ್ಬಾ ಗಟ್ಟಿ ಚಟ್ನಿ ರೆಡಿ ಆತ್ ನೋಡ್ರಿ.
Khara Pongal Gatti Chutney ರೆಡಿ ಆಗಿದೆ, ತಗೋ ಟೇಸ್ಟ್ ಮಾಡ್ರಿ.
ಓಕೆ, ಸೊ ವಾಸನೆ ಘಮ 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 ಅಂತ ಬರತೈತಿ, ಬಿಸಿ ಬಿಸಿ ಐತಿ. ಫಸ್ಟಿಗೆ ಬರೀ ಪೊಂಗಲ್ ತಿಂದು ನೋಡ್ತೇನೆ ಹೆಂಗೆ ಟೇಸ್ಟ್ ಅಂತ. ಅದ್ಭುತ. ಸಣ್ಣ ಹುಡುಗರಂತರೂ ಟಿಫಿನ್ಗೆ ಇಂಥದ್ದು ಒಯ್ದ್ರಂದ್ರೆ ಮುಗ್ದ ಹೋತ, ಮಿಸ್ ಮಾಡ್ಲಾರ್ದಂಗೆ ಬಾಂಡಿ ಸ್ವಚ್ಛಾಗಿ ತೊಳ್ಕೊಂಡು ಬಂದಿರ್ತಾರೆ ನೋಡ್ರಿ ತಿಂದು, ಅಷ್ಟು ಜಬರ್ದಸ್ತ್ ಆಗೈತಿ. ಆಮೇಲೆ ಸಣ್ಣವ್ರಿಗೂ ದೊಡ್ಡವ್ರಿಗೂ ಭಾಳ ಇಷ್ಟ ಆಕೈತಿ, ಯಾಕಂದ್ರೆ
ಹೆಸರು ಬೇಳೆ ಇರೋದ್ರಿಂದ ಪಿತ್ತಿನ ಅಂಶ ಇದನ್ನಾಗಲ್ಲ ಮೇನ್ ಅಂದ್ರೆ.
ಹಾ ಪಿತ್ತ ಆಗೋದಿಲ್ಲ. ಆಮೇಲೆ ಇದರಿಂದ ನಿಮ್ಗೆ ತಾಕತ್ತು ಚಲೋ ಸಿಗ್ತೈತಿ ಹುಡುಗರಿಗೆ. ಇದ್ರೊಳಗೆ ಇದನ್ನ ಹಾಕ್ಯಾರಲ್ರಿ ಮೇಡಮ್ ತಡ್ಕ, ಆ ತಡ್ಕಾರ ಜಬರ್ದಸ್ತ್ ಟೇಸ್ಟ್ ಕೊಡಾಕತೈತ್ರಿ. ಭಾರಿ ಅಂದ್ರೆ ಭಾರಿ ಬೆಸ್ಟ್ ಆಗೈತ್ರಿ. ಸ್ವಲ್ಪ ಚಟ್ನಿನೂ ಟ್ರೈ ಮಾಡೋಣ ಅಂತ, ಗಟ್ಟಿ ಚಟ್ನಿ ಆಂಧ್ರ ಸ್ಟೈಲ. ಪಕ್ಕಾ ತಿರುಪತಿ ಹೋದಂಗೆ ಆಯ್ತು ನೋಡ್ರಿ ಮೇಡಮ್.
ಗೋವಿಂದ ಅನ್ನೋದಷ್ಟೇ ರೀ ಇವಾಗ.
Ultimate. Shrimad Venkataramana Govinda Govinda.
Govinda.
Thank you so much ರೀ ಮೇಡಮ್, ನಮ್ಮ ಕರ್ನಾಟಕ ಜನತೆಗೆ ಇಷ್ಟ ಅದ್ಭುತವಾದಂಥ ಖಾದ್ಯವನ್ನು ಮಾಡಿ ತೋರಿಸಿದ್ದಕ್ಕೆ. ನಿಮ್ಗೆ ಹೆಂಗೆ ಅನಿಸ್ರಿ ನಮ್ಮ ಕಾರ್ಯಕ್ರಮಕ್ಕೆ ಬಂದ?
ಚೆನ್ನಾಗೈತ್ರಿ. ಒಂದು ನಿಮ್ಮ ಚಾನೆಲ್ಗಳಿಂದ ಹುಟ್ಟೂರು ನೋಡೋಕೆ ಸಿಗುತ್ತೆ ನನಗೆ. ಫಸ್ಟ್ ಆಫ್ ಆಲ್ ಹೊಸಪೇಟೆಗೆ ಇರೋದ್ರಿಂದ ಬೆಳಗಾವ್ ಮಿಸ್ ಮಾಡ್ಕೊಂಡ್ರೆ ನಿಮ್ಮ ಚಾನೆಲ್ನ ಜಾಸ್ತಿ ನೋಡೋದು.
ಓಕೆ, ಹಾಂ ರೀ, ಹಾಂ ರೀ, thank you ರೀ ಮೇಡಮ್.
ಇಲ್ಲಿ ಬರೋಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು.
ತುಂಬ ಹೃದಯದ ಧನ್ಯವಾದಗಳು ಮೇಡಮ್, ನಿಮ್ಮ ವ್ಯಾಲ್ಯೂಯೇಬಲ್ ಟೈಮ್ ತೆಗೆದು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ. ಒಂದು ಸಣ್ಣ ಕಿರುಕಾಣಿಕೆ, ಹಸಿರೇ ಉಸಿರು ಅಂಥೇಳಿ ಈ ಟ್ರೀನ ನಾನು ನಿಮಗೆ ಕೊಡಾಕತ್ತೇನೆ ರೀ ಮೇಡಮ್.
thank you, Thank you. ಇದು ಹೆಂಗೆ ಮೊಗ್ಗುಗಳ ಅರಳಿ ಹೂವಾಗೈತಲ್ಲ, ಹಂಗೆ ನಿಮ್ಮೆಲ್ಲ ಚಾನೆಲ್ಗಳು ಅದೇ ಥರ ಯಶಸ್ವಿ ಆಗಲಿ.
ನಿಮ್ಮ ಆಶೀರ್ವಾದ ಇರಲಿ ರೀ ಮೇಡಮ್. ನೋಡಿದ್ರಿ ನೀವು ಇವತ್ತಿನ ಎಪಿಸೋಡ್ ಒಳಗೆ ಮೇಡಮ್ ಅವ್ರು ನಮಗೆ ಗಟ್ಟಿ ಚಟ್ನಿ ಮತ್ತು ಖಾರ ಪೊಂಗಲ್ ಮಾಡಿ ತೋರಿಸಿದ್ರೆ ಅತ್ಯದ್ಭುತವಾಗಿತ್ತು. ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡ್ರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕನ್ನೋ ಆಸೆ ಇತ್ತಂದ್ರೆ ಕೆಳಗಡೆ ಕೊಟ್ಟಿರುವಂಥ contact number nine nine one six nine nine one six three five message ಮಾಡ್ರಿ. ಇಲ್ಲಾಂದ್ರೆ ಇನ್ಸ್ಟಾಗ್ರಾಮ್ ಐಡಿಗಳು ಡಿಸ್ಕ್ರಿಪ್ಷನ್ನಾಗ ಅದಾವ, ಅಲ್ಲಿ ಹೋಗಿ ನೀವು ಮೆಸೇಜನ್ನ ಮಾಡ್ಬೋದು. ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಏನ್ ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಮತ್ತೊಂದು ಖಾದ್ಯದೊಂದಿಗೆ ಸಿಗೋಣಂತ. Love you all, bye, take care.